ಬ್ರೆಜಿಲ್ನಲ್ಲಿ ಭೀಕರ ಚಂಡಮಾರುತ, ಲಿಬರ್ಟಿ ಪ್ರತಿಮೆ ಕುಸಿತ. ದಕ್ಷಿಣ ಬ್ರೆಜಿಲ್ನಲ್ಲಿ ಬೀಸಿದ ಭೀಕರ ಚಂಡಮಾರುತ ಮತ್ತು ಭಾರೀ ಗಾಳಿಯೊಂದಿಗೆ ದೇಶ ತತ್ತರಿಸಿ ಹೋಗಿದೆ. ಬ್ರೆಜಿಲ್ನ ಗುವಾಯ್ಬಾ ನಗರದಲ್ಲಿ ಈ ಭಯಾನಕ ಘಟನೆ ನಡೆದಿದೆ. ಗುವಾಯ್ಬಾ ನಗರದಲ್ಲಿ ಸ್ಥಾಪಿಸಲಾಗಿದ್ದ ಅಮೆರಿಕಾದ ಲಿಬರ್ಟಿ ಪ್ರತಿಮೆಯ ಒಂದು ಪ್ರತಿಕೃತಿ ಕುಸಿದು ಬಿದ್ದಿದೆ. ಈ ಪ್ರದೇಶದಲ್ಲಿ ಗಂಟೆಗೆ 80ರಿಂದ 90 ಕಿಲೋಮೀಟರ್ ವೇಗದಲ್ಲಿ ಬೀಸಿದ ಗಾಳಿಗೆ ಪ್ರತಿಮೆ ಉರುಳಿ ಹೋಗಿದೆ. ಈ ಪ್ರತಿಮೆಯನ್ನ 2020ರಲ್ಲಿ ಸ್ಥಾಪಿಸಲಾಗಿತ್ತು. 11 ಮೀಟರ್ ಎತ್ತರದ ಸ್ತಂಭದ ಮೇಲೆ ಇದನ್ನ ನಿಲ್ಲಿಸಲಾಗಿತ್ತು. ವೇಗವಾಗಿ ಬೀಸಿದ ಗಾಳಿಗೆ ಪ್ರತಿಮೆ ಪಾರ್ಕಿಂಗ್ ಪ್ರದೇಶದಲ್ಲಿ ಬಿದ್ದು ಹೋಗಿದೆ. ಘಟನೆಗೂ ಮುನ್ನ ಮುಂಜಾಗೃತಾ ಕ್ರಮವಾಗಿ ಅಧಿಕಾರಿಗಳು ಪ್ರತಿಮೆ ಸಮೀಪದ ಎಲ್ಲಾ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿಸಿದ್ರು. ಅಲ್ಲದೆ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನಿಸಲಾಗಿತ್ತು. ಇದರಿಂದಾಗಿ ಈ ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.